ಎಲ್ಲ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂತಂದರೆ, ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಇನ್ಸಲ್ಟ್ ಆಗಿದರೆ ಯಾವ ಥರ ಫೀಲ್ ಆಗಿದ್ದೀರಾ ಅಂತ. ಸೊ ಈ ಸ್ಟೋರಿ ಇನ್ಸಲ್ಟ್ ಬಗ್ಗೆ ಮಾತಾಡೋಣ. ನೀವು ಎಲ್ಲಾದರೂ ಸರಿ ನಾಲ್ಕು ಜನದಲ್ಲಿ ಕುಂತಾಗ, ಇಲ್ಲ ನಿಮ್ಮ ಫ್ರೆಂಡ್ಸ್ ಹತ್ರ ಕುಂತಾಗ, ನಿಮ್ಮನ್ನು ನೋಡಿ ನಿಮಗೆ ಏನೋ ಒಂದು ಟಾಪಿಕ್ ಮಾತಾಡಿ ನಿಮಗೆ ನಿಮ್ಮನ್ನು ನೋಡಿ ನಗ್ತಾ ಇದ್ದಾರೆ, ಇಲ್ಲ ನಿನ್ನ ಬಗ್ಗೆ ಏನಾದರೂ ಒಂದು ಟಾಪಿಕ್ ತಂದು ನೆಗೆಟಿವಿಟಿ ಆಗಿ ಪೋರ್ಟ್ರೇ ಮಾಡಿದ್ದಾರೆ, ಇಲ್ಲ ನಾಲ್ಕು ಜನ ನಿನ್ನನ್ನು ನೋಡಿ ನಗ್ತಾ ಇದ್ದಾಗ ನಿನಗೆ ನಿನ್ನ ಮನಸ್ಸಿಗೆ ಅನಿಸೋದು ಫೀಲಿಂಗ್ಸ್, ನಿನ್ನ ಮನಸ್ಸಿಗೆ ಅನಿಸೋದು ನೋವು, ಇಲ್ಲ ನಿನ್ನ ಮನಸ್ಸಿಗೆ ನನಗೆ ಇನ್ಸಲ್ಟ್ ಆಗ್ತಾ ಇದೆ ಅಂತ ಫೀಲ್ ಆಗ್ತಿರೋ. ನಾಲ್ಕು ಜನ ನಿನ್ನನ್ನು ನೋಡಿ ಒಂದು ಯಾವುದೋ ಒಂದು ಪಾಯಿಂಟ್ ಅನ್ಕೋತಾ ಇದ್ದಾರೆ ಅಂತ ನನಗೆ ಇನ್ಸಲ್ಟ್ ಮಾಡಿದ್ರು ಅಂತ ಅನ್ಕೋತಾರೆ. ಪ್ರತಿಯೊಂದು ವಿಷಯದಲ್ಲೂ ಇನ್ಸಲ್ಟ್ ಅನ್ನೋದು ನಿಮ್ಮ ಮೈಂಡ್ನಾಗಿದ್ದರೆ ಅದು ತೆಗೆದಾಕ್ಬಿಡಿ. ಯಾವುದೋ ಒಂದು ಫಂಕ್ಷನಲ್ಲಿ ಹೋಗಿದಾಗ ಅಲ್ಲಿ ಕೆಲವರು ಮಾತಾಡುತ್ತಾರೆ, ಕೆಲವರು ಮಾತಾಡೋದಿಲ್ಲ. ಸೊ ಯಾರೂ ಕೇರ್ ಮಾಡಿಲ್ಲ ಅಂದಾಗ ನಿಮಗೆ ಅನಿಸೋದು ಏನು ಅಂತಂದರೆ, ನನ್ನನ್ನು ಯಾರೂ ಕೇರೇ ಮಾಡಿಲ್ಲ, ಸೊ ನನಗೆ ಇನ್ಸಲ್ಟ್ ಆಯಿತು. ತುಂಬ ಜನ ಯೂಸ್ ಮಾಡುತ್ತಾರೆ ಇನ್ಸಲ್ಟ್ ಆಯಿತು. ಸೊ ಎಲ್ಲಿ ಬೆಲೆ ಇರುತ್ತೆ ಅಲ್ಲಿ ಹೋಗಬೇಕು ಅಂತ ಕೆಲವೊಂದು ಸಾರಿ ಅರ್ಥ ಮಾಡ್ಕೊಂಡಿದ್ದೇ ಒಳ್ಳೆಯದು. ಒಂದು ಎಕ್ಸಾಂಪಲ್ ಹೇಳಬೇಕಾಗಿದ್ದರೆ, ನೀವು ಒಂದು ಬೈಕ್ ಮೇಲೆ ಹೋಗಿದಾಗ ಇಲ್ಲ ಎಲ್ಲಾದರೂ ಸರಿ ನಾಲ್ಕು ಜನ ಮುಂದೆ ನೀವು ಕೆಳಗೆ ಬಿದ್ದಿದಾಗ, ಅದು ಹುಡುಗಿಯರೇ ಆಗಲಿ ಹುಡುಗರೇ ಆಗಲಿ, ನಿಮ್ಮನ್ನು ನೋಡಿ ನಗ್ತಾ ಇದ್ದಾಗ ಅವಾಗ ನಿನಗೆ ಇನ್ಸಲ್ಟ್ ಆಗಿ ಫೀಲ್ ಆಗುತ್ತೆ. ಅಂದರೆ ನಾಲ್ಕು ಜನ ನಿನ್ನನ್ನು ನೋಡಿ ಯಾವ ಥರ ಅನ್ಕೋತಾ ಇದ್ದಾರೆ ಅಂತ ಅವ್ರಿಗಿನ್ನ ಮೊದಲು ನೀವೇ ಫೀಲ್ ಆಗ್ತೀರ. ನೀವೇ ಸ್ವಲ್ಪ ಮುಖ ದಪ್ಪ ಮಾಡಿಕೊಂಡು ಎಲ್ಲ ಒಂದು ಫೀಲಿಂಗ್ ಇಟ್ಕೊಂಡು ನಾನು ಇನ್ಸಲ್ಟ್ ಆಗಿದೆ, ಸೊ ನನ್ನನ್ನು ನೋಡಿ ನಾಲ್ಕು ಜನ ನಗ್ತಾ ಇದ್ದಾರೆ ಅಂತ ನೀವು ಫೀಲ್ ಆಗ್ತೀರ. ಅವ್ರು ಜಸ್ಟ್ ಅವ್ರು ನಗು ಬಂದಿರುತ್ತೆ, ನಕ್ಕಿರ್ಬೋದು, ಬಟ್ ನೀವು ಅವ್ರಿಗಿಂತ ಜಾಸ್ತಿ ನೀವು ಥಿಂಕ್ ಮಾಡಿರ್ತೀರ. ಪ್ರತಿಯೊಂದು ಮಾತಿಗೂ ನೀವು ಫೀಲ್ ಆಗ್ತೀರ, ಪ್ರತಿಯೊಂದು ಮಾತಿಗೂ ನೀವು ನೋವು ಪಡ್ತೀರಾ, ಮನಸ್ಸಿಗೆ ಬೇಜಾರು ಮಾಡ್ತೀರ. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನೀವು ಫೀಲ್ ಆಗಿದ್ರೆ ಮುಂದೆ ಬರೋ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಅದನ್ನು ನೆನಪಿಟ್ಟುಕೊಳ್ಳಿ. ನಿಮ್ಮ ಫ್ರೆಂಡು ನಿಮ್ಮ ಬಗ್ಗೆ ಯಾವುದೋ ಒಂದು ಟಾಪಿಕ್ ತಂದು ನೆಗೆಟಿವಿಟಿ ತಂದು ನಾಲ್ಕು ಜನಗೆ ನಗಿಸಿದಾಗ, ಸೊ ನೀವು ಎಲ್ಲಾದರೂ ಸರಿ ನಿಮ್ಮ ನಾಲ್ಕು ಜನದಾಗ ಕುಂತಾಗ ನೀವು ಸಣ್ಣ ಸಣ್ಣ ಮಾತಿಗೆಲ್ಲ ನೀವು ಫೇಲ್ ಆಗಿದರೆ ನೀವು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಯಾಕೆಂದರೆ ಪ್ರತಿದಿನಲೂ ನಿಮಗೆ ಮನಸ್ಸಿಗೆ ಇಷ್ಟ ಆಗಲ ಮಾತುಗಳು ಬರುತ್ತವೆ. ಎಲ್ಲರೂ ನಿನ್ನನ್ನು ಇಷ್ಟಪಡೋದಿಲ್ಲ, ಎಲ್ಲರೂ ನಿನ್ನನ್ನು ಕೇರ್ ಮಾಡೋದಿಲ್ಲ, ಎಲ್ಲರೂ ನಿನ್ನ ಯಾವಾಗಲೂ ಒಂದೇ ತೀರು ಯಾವತ್ತೂ ಕೂಡ ಇರೋದಿಲ್ಲ. ಅದನ್ನು ಬಿಟ್ಟು ನೀವು ತಲೆ ಕೆಡಿಸ್ಕೋಬೇಡ. ನಾಲ್ಕು ಜನ ನಿನ್ನನ್ನು ನೋಡಿ ನಗ್ತಾ ಇದ್ದಾರೆ ಅಂದರೆ ತಲೆ ಕೆಡಿಸ್ಕೋಬೇಡ. ನಗ್ತಾ ಇದ್ದರೆ ಓಹೋ ನನ್ನನ್ನು ನೋಡಿ 10 ನಿಮಿಷ ನಗ್ತಾ ಇದ್ದಾರೆ, ಸಂತೋಷವಾಗಿದ್ದಾರೆ ಅಂತ ನೀವು ಪಾಸಿಟಿವ್ ಥಿಂಕ್ ಮಾಡಿ ನೀವು ಅಲ್ಲಿಂದ ಹೋದ್ ಬಿಡೋದು. ಬಟ್ ಅವರು ನಿನ್ನನ್ನು ಒಂದು ಯಾವುದೋ ಒಂದು ಮಾತಂದಿದ್ದಾರೆ, ಇಲ್ಲ ನಾಲ್ಕು ಜನ ನೋಡಿ ನಿನ್ನನ್ನು ನಗ್ತಾ ಇದ್ದಾರೆ, ನಿನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸಣ್ಣ ಸಣ್ಣ ಮಾತಿಗೆಲ್ಲ ನೀವು ಇನ್ಸಲ್ಟ್ ಅಂದ್ಕೊಂಡ್ರೆ ಸೊ ನೀನು ಏನಂತಾರೆ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ನಿನ್ನ ಫ್ರೆಂಡ್ಶಿಪ್ನಲ್ಲಿಯೂ ಅಷ್ಟೇ, ಪ್ರತಿದಿನವೂ ನಿನಗೆ ಇಷ್ಟ ಆಗಿದ ಮಾತುಗಳನ್ನು ಆಡೋದಿಲ್ಲ, ಪ್ರತಿದಿನವೂ ಇಷ್ಟ ಆಗಿದ್ದಂಗೆ ಇರೋದಿಲ್ಲ.
ಸೊ ನಾನು ಹೇಳೋದೇನಂತಂದರೆ, ಯಾರೋ ಏನೋ ಅನ್ಕೋತಾ ಇದ್ದಾರೆ ನನ್ನ ಬಗ್ಗೆ, ನೋಡಿ ನಗ್ತಾ ಇದ್ದಾರೆ, ಇಲ್ಲ ನನ್ನ ಬಗ್ಗೆ ಯಾವುದೋ ಒಂದು ಟಾಪಿಕ್ ಮಾತಾಡ್ತಾ ಇದ್ದಾರೆ ಅಂತೆ, ಅವ್ರು ಜಸ್ಟ್ ಒಂದು 10-20 ನಿಮಿಷ ಮಾತಾಡುತ್ತಾರೆ. ಸಪೋಸ್ ನಿಮ್ಗೆ ನಾಲ್ಕು ಜನದಾಗ ಕುಂತಾಗ ನಿಮ್ಮ ಫ್ರೆಂಡ್ಸಿಗೆ ಮಾತ್ರ ನಿನ್ನ ಮಾತಿಗೆ ಅವ್ರು ಬೆಲೆ ಕೊಡೋದಿಲ್ಲ. ಒಂದು ಸಣ್ಣ ಜಸ್ಟ್ ಯಾವುದೋ ಮಾತಿಗೆ ಅವರು ರಿಯಾಕ್ಟ್ ಮಾಡುತ್ತಾರೆ. ಸೊ ನಾಲ್ಕು ಜನ ನೀನು ಅವ್ರು ನೋಡಿ ನಗ್ತಾ ಇರ್ತಾರೆ. ಸೊ ಅವ್ರು ಏನು ಅನ್ಕೋತಾರೆ ಅಂತ, ಅವ್ರು ಏನು ಅನ್ಕೋತಾರೋ ಏನು ಅನ್ಕೊಂಬೋದಿಲ್ಲ ಅವ್ರಿಗೆ ಬಿಟ್ಟಿದ್ದು. ಬಟ್ ನೀವು ಅನ್ಕೊಂಬೋದು ಏನಂದ್ರೆ, ಅವ್ರ ಮುಂದೆ ನನಗೆ ಇನ್ಸಲ್ಟ್ ಮಾಡ್ದನಲ್ಲಪ್ಪ ಅಂತ ಅನ್ಕೋತಾರೆ. ಸೊ ಅವರು ಕ್ಯಾಶುಯಲ್ ಆಗಿ ಅಂದಿದ್ರೆ, ಅವರನ್ನು ಅಷ್ಟು ಮನಸ್ಫೂರ್ತಿಯಾಗಿ ಅಂದಿಲ್ಲ, ಜಸ್ಟ್ ಏನೋ ಏನೋ ನಿಮ್ಮ ಮಾತಿಗೆ ರಿಜೆಕ್ಟ್ ಮಾಡಿರ್ತಾರೆ. ಸೊ ಅವ್ರಿಗಿಂತ ಮೊದಲು ನನಗೆ ಇನ್ಸಲ್ಟ್ ಆಯ್ತಲ್ಲ, ನನ್ನ ವ್ಯಾಲ್ಯೂ ಇಲ್ಲಲ್ಲ, ಏನೋ ಏನೋ ಥಿಂಕ್ ಮಾಡ್ತೀರ ನೀವು. ಸೊ ಅವ್ರಿಗಿಂತ ಮೊದಲು ನೀವು ಥಿಂಕ್ ಮಾಡೋದನ್ನ ಬಿಟ್ಬಿಡಿ. ಸೊ ಏನಾದರೂ ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಇನ್ಸಲ್ಟ್ ಅನ್ನೋ ಪದ ನೀವು ಬಳಸಬೇಡಿ. ಅದು ಮೈಂಡಾಗಿದ್ದರೆ ತೆಗೆದಾಕ್ಬಿಡಿ. ನೀವು ನಾಲ್ಕು ಜನದಲ್ಲಿ ಧೈರ್ಯವಾಗಿ ನೀನು ಸೆಟ್ ಇಲ್ಲ ಅಂದ್ರೆ ನಾನು ನಾಲ್ಕು ಜನ ಮುಂದೆ ತಿರುಗಾಡ್ತೀನಿ ಅಂತ ಧೈರ್ಯ ಇರಬೇಕು. ಅವಾಗಲೇ ನೀನು ಏನು ಬೇಕಾದರೂ ಮಾಡುತ್ತೆ. ಸೊ ಯಾವತ್ತೂ ಕೂಡ ಇನ್ಸಲ್ಟ್ ಜಾಸ್ತಿ ಫೀಲ್ ಆಗಬೇಡಿ. ಸ್ವಲ್ಪ ಸಣ್ಣ ಸಣ್ಣ ಮಾತಿಗೆಲ್ಲ ನೀವು ಇಲ್ಲ ಯಾರು ಕೇರ್ ಮಾಡಿಲ್ಲ ಅಂದಾಗ ಯಾವುದೋ ಒಂದು ಸಣ್ಣ ಮಾತಿಗೆ ನನಗೆ ಇನ್ಸಲ್ಟ್ ಮಾಡಿದ್ರಲ್ಲ, ನನ್ನ ನೋಡಿ ನಾಲ್ಕು ಜನ ನಗ್ತಾ ಇದ್ದಾರೆ ಅಂತ ನೀವು ಫೀಲ್ ಆಗಬೇಡ. ನಗದ್ರೆ ನಗರೆ, ನಿನಗ ನೋಡಿ ಅವ್ರು ನಗು ಬರ್ತೈತೆ ಅಂದರೆ 10 ನಿಮಿಷ ಸಂತೋಷವಾಗಿದ್ದಾರೆ. ಸೊ ಅದನ್ನು ಹ್ಯಾಪಿಯಾಗಿ ತಗೋರಿ, ನೀವು ಪಾಸಿಟಿವ್ ಆಗಿ ತಗೋರಿ, ಯಾವುದೇ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ ಫ್ರೆಂಡ್ಸ್? ನಿಮ್ಮ ಜೀವನದಲ್ಲಿ ಯಾರಾದರೂ ನಿಮ್ಮ ಬಗ್ಗೆ ಕೀಳಾಗಿ ನೋಡಿದ್ರೆ ಇಲ್ಲ ನಿಮ್ಮ ಮಾತಿಗೆ ರಿಜೆಕ್ಟ್ ಮಾಡಿದ್ರೆ, ನೀವು ಸಣ್ಣ ಸಣ್ಣ ಮಾತಿಗೆಲ್ಲ ನೀವು ರಿಯಾಕ್ಟ್ ಆಗಬೇಡಿ, ಇನ್ಸಲ್ಟ್ ಅಂತ ಫೀಲ್ ಆಗಬೇಡಿ. ನಡೀತಾ ಇರುತ್ತವೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಯಾವುದೇ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ಸಲ್ಟ್ ಪದ ನಿಮ್ಮ ಮನಸ್ಸಿಗೆ ಬರಬಾರ್ದು, ನಿಮ್ಮ ತಲೆಯಲ್ಲಿ ಬರಬಾರ್ದು, ತೆಗೆದಾಕ್ಬಿಡಿ. ಏನೇ ಆಗಲಿ ಧೈರ್ಯ ಇರಬೇಕು, ನಾನು ಹೇಗಾದ್ರೂ ಬದುಕ್ತೀನಿ ಅಂತ. ಯಾರೋ ನೋಡಿ ನನಗೆ ಅಯ್ಯೋ ನನಗೆ ರೆಸ್ಪೆಕ್ಟ್ ಕೊಡಬೇಕು, ಅಯ್ಯೋ ನನ್ನ ನೋಡಿ ಇದು ಮಾಡ್ಬೇಕಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.